ಸರ್, ಈಗ ನೀವೆಲ್ಲ ಇಷ್ಟೊಂದು ವಿಚಾರಗಳನ್ನೆಲ್ಲ ತಿಳ್ಕೊಂಡಿದ್ರ, ಸೊ ಔಟ್ ಆಫ್ ಕ್ಯೂರಿಯಾಸಿಟಿ ನನ್ನ ಕ್ವೆಶನ್ ಏನು ಅಂದ್ರೆ, ನಿಮ್ಮ ಬಾಲ್ಯದಲ್ಲಿ ಯಾವ ಸಬ್ಜೆಕ್ಟ್ ಅನ್ನ ನೀವು ಜಾಸ್ತಿ ಓದ್ತಾ ಇದ್ರಿ? ನಿಮ್ಮ ಎಜುಕೇಶನ್ ಬ್ಯಾಕ್ ಗ್ರೌಂಡ್ ತಿಳ್ಕೊಳ್ಳೋದಾದ್ರೆ.
ಅಮೇರಿಕಾದಲ್ಲಿ ನಾನು ಓದಿದ್ದು ಇಪ್ಪತ್ತ್ಮೂರು ವರ್ಷ. ಅಲ್ಲಿ ನಾನು ಮಾಡಿದ್ದು ಡಿಗ್ರಿ ಬಿ ಎ ನಾನು ಮಾಡಿದ್ದು. ಅಲ್ಲಿ ಅಮೇರಿಕಾದಲ್ಲಿ ಎಲ್ಲ ಸಬ್ಜೆಕ್ಟ್ಗಳಲ್ಲೂ ನನಗೆ ಟಾಪ್ ಮಾರ್ಕ್ಸ್ ಬರ್ತಾಯಿತ್ತು. ಅಂದರೆ ಅದು ಮ್ಯಾಥಮೆಟಿಕ್ಸು, ಸೈನ್ಸ್ ಆಗಿರ್ಬೋದು, ಅದು ಇಂಗ್ಲೀಷು ಮತ್ತು ಈ ಒಂದು ಲಿಬರಲ್ ಆರ್ಟ್ಸ್ ಆಗಿರ್ಬೋದು, ಎಲ್ಲದರಲ್ಲೂ ಚೆನ್ನಾಗಿ ತೊಗೊತಾ ಇದ್ದೆ. ಬಟ್ ಯಾವುದನ್ನು ನಮಗೆ ನನಗೆ ಜಾಸ್ತಿ ಇಂಟ್ರೆಸ್ಟ್ ಇತ್ತು ಮತ್ತು ಯಾವುದನ್ನು ನಾನು ಓದಿದ್ರೆ ಒಂದು ಸಮಾಜಕ್ಕೆ ಜಾಸ್ತಿ ವಾಪಸ್ ಕೊಡಬೇಕು ಅಂತ ಗೊತ್ತಾಗಿ ಅದು ಒಂದು ಆರ್ಟ್ಸನ್ನು ಓದೋಕ್ಕೆ ಶುರು ಮಾಡಿದೆ, ಮಾನವಿಕ ವಿಜ್ಞಾನಗಳ ಬಗ್ಗೆ. ನಮಗೆ ಇವತ್ತಿನ ದಿನ ಈ ಮಾನವಿಕ ವಿಜ್ಞಾನಗಳು ಸ ಇತಿಹಾಸ, ಸಾಹಿತ್ಯ, ಮಾನವಶಾಸ್ತ್ರ, ಅರ್ಥಶಾಸ್ತ್ರ, ರಾಜಕೀಯ, ರಂಗಭೂಮಿ ಈ ವಿಚಾರ ಓದಿದಷ್ಟು ನಿಮ್ಮ ಕಲ್ಪನಾ ಶಕ್ತಿ ಬೆಳೆಯುತ್ತೆ. ನಿಮಗೆ ಸಮಾಜದ ಸಮಸ್ಯೆಗಳಿಗೆ ನೀವು ಪರಿಹಾರ ಕೊಡ್ಬೋದು. ನೀವು ಒಂದು ಸಮಾಜದ ಬೇರೆ ಬೇರೆ ರೀತಿ ನೀವು ಆಲೋಚನೆ ಮಾಡೋ ಶಕ್ತಿ ಕೊಡುತ್ತೆ. ಮತ್ತು ನಮಗೆ ಇವತ್ತಿನ ದಿನ ಎಲ್ಲೋ ಒಂದು ಕಡೆ ಭಾರತ ಮತ್ತು Karnataka ನಮಗೆ ಆರ್ಟ್ಸನ್ನು ಓದೋದ್ರಲ್ಲಿ ಹಿಂದುಳಿದಿರೋದ್ರಿಂದ ನಮಗೆ ಅಷ್ಟು ಗಟ್ಟಿಯಾಗಿ ಯೂತ್ಸ್ ಆಲೋಚನೆ ಬೆಳೀತಾ ಇಲ್ಲ, ಸಮಾಜಕ್ಕೆ ಏನೋ ಒಂದು ಧಕ್ಕೆ ಆಗ್ತಾ ಇದೆ. ಯಾಕೆಂದರೆ ರಚನಾ ಅವರೇ, ಆರ್ಟ್ಸು ಹ್ಯುಮ್ಯಾನಿಟೀಸು ನಮಗೆ ಈ ಸಮಾಜದಲ್ಲಿ ಅದನ್ನು ಓದಿದಾಗ ಎಲ್ಲ ಒಂದು ಕಡೆ ನಿನ್ಗೆ ಬೇರೆ ಕಡೆ ಸೀಟ್ ಸಿಗ್ಲಿಲ್ವಾ, ನೀನು ಅಷ್ಟೊಂದು ಬುದ್ಧಿವಂತೆ ಅಲ್ವಾ, ಅಥವಾ ನಿನಗೆ ನಿನಗೆ ಏನು ಸಂಪಾದನೆ ಹೆಂಗೆ ಮಾಡ್ಕೊತೀಯ, because arts and ಹ್ಯುಮ್ಯಾನಿಟೀಸ್ ಜಾಸ್ತಿ ದುಡ್ಡಿಲ್ಲ,
ಹೌದು. ಅಂಡ್ ಇನ್ನೊಂದೇನು ಅಂದ್ರೆ, ನೀನು ಲೋ ಮಾರ್ಕ್ಸ್ ತೆಗೆದ್ಬಿಟ್ಟಿದ್ಯಾ, ಕಡಿಮೆ ತೆಗ್ದಿದ್ಯಾ, ಅದಕ್ಕೆ.
ಮಾರ್ಕ್ಸ್ ತೆಗೆದಿದ್ಯಾ ನಿನಗೆಲ್ಲ ಒಂದು ಹಿಂಗೆ ಆ ರೀತಿ ಆ ರೀತಿಯ ಒಂದು ಮನೋಭಾವ ಇರುತ್ತೆ.
ಆ ಹೌದು.
ಬಟ್ ನಾನು ಯಾವಾಗಲೂ ಹೇಳ್ತೀನಿ, ಎಲ್ಲಿಂದನಾದರೂ ನಿಜವಾಗ್ಲೂ ದೇಶ ಕಟ್ಟೋರು ಯಾರಾದರೂ ಅತ್ಯುತ್ತಮ ಸಾ ಪ್ರತಿಭೆ ಇದೆ ಅಂದರೆ ಅದು ಆರ್ಟ್ಸ್ ಸ್ಟೂಡೆಂಟ್ಸ್ಗೆ. Art students can build the nation. ಆಮೇಲೆ ನಮಗೆ ಇವತ್ತಿನ ದಿನ ಸಂಘರ್ಷ ನಡೀತಿರೋದು ರಚನಾ ಅವರೇ, ಆರ್ಟ್ಸ್ ಆ್ಯಂಡ್ ಹ್ಯುಮ್ಯಾನಿಟೀಸ್ನಲ್ಲಿ. ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ ನೋಡಿದಾಗ ಮ್ಯಾಥ್ಸು ನೀವು ಒಂದು ರೀತಿ two plus two is four ಎಲ್ಲ ಕಡೆ ಅದೇ ಒಂದು ಹೋಗ್ತಾರೆ, ಪ್ರಪಂಚದಲ್ಲಿ ಎಲ್ಲ ಕಡೆ ಅದೇ ಹೋಗ್ತಾರೆ. ನಿಮಗೆ ಸೈನ್ಸ್ ಅಂತ ಕೆಮಿಸ್ಟ್ರಿ ಮಾಡಿದಾಗ ಪೀರಿಯಾಡಿಕ್ ಟೇಬಲ್ ಬೇಸಿಸ್ ಅಂತೀವಿ, ಫಿಸಿಕ್ಸು ಬಯಾಲಜಿ ಬೇಸಿಕ್ಸ್ ಅಂತೀವಿ. ಬಟ್ ಆರ್ಟ್ಸ್ ಆ್ಯಂಡ್ ಹ್ಯುಮ್ಯಾನಿಟೀಸ್ ನೀವು ಇಂಟರ್ಪ್ರಿಟೇಷನ್ ಮೇಲೆ ನಿಂತಿರುತ್ತೆ. ನೀವು ಹೆಂಗೆ ಬೇಕೆ ಇವತ್ತಿನ ದಿನ ನಮಗೆ ಪಠ್ಯ ಪುಸ್ತಕ ವಿಚಾರದಲ್ಲಿ ಒಂದು ಕಡೆ ಬಲಪಂಥಿ ಅವ್ರದ್ದು ಒಂದು ಪಠ್ಯ ಪುಸ್ತಕ ಅಂತಾರೆ, ಒಂದು ಕಡೆ ಕಾಂಗ್ರೆಸ್ ಕಮ್ಯುನಿಸ್ಟ್ ಅವ್ರದ್ದು ಒಂದು ಪಠ್ಯ ಪುಸ್ತಕ ಅಂತಾರೆ. ನಮಗೆ ನನ್ನ ಪ್ರಕಾರ ನಮ್ಮ ಸಮಾನತಾವಾದಿಗಳಿಗೆ ಎರಡೂ ನಮ್ಗೆ ಸರಿ ಹೋಗಲ್ಲ, ನಮ್ಮದೇ ಆದ ಬೇರೆ ಪಠ್ಯ ಪುಸ್ತಕ ಬೇಕು. But this is a fight for history ಅಂದಾಗ, ಹಿಸ್ಟರಿ ಫೈಟ್ ಅಂದಾಗ it's a fight for our selves. ನಾವು ಯಾರು ಅನ್ನೋ ಪ್ರಶ್ನೆ, ಆ ಪ್ರಶ್ನೆ ಮಾಡಬೇಕು ರಚನಾ ಅವರೇ. ಅಂದರೆ ನಾವು ಮಾನವಿಕ ವಿಜ್ಞಾನಗಳು ಓದಲೇಬೇಕು, ಆರ್ಟ್ಸ್ ಆ್ಯಂಡ್ ಹ್ಯುಮ್ಯಾನಿಟೀಸ್ ಓದಲೇಬೇಕು. ಆರ್ಟ್ಸ್ ಆ್ಯಂಡ್ ಹ್ಯುಮ್ಯಾನಿಟೀಸ್ ಸಮಾಜಕ್ಕೆ ಬೆಲೆ ಕೊಟ್ಟಷ್ಟು ಅದನ್ನು ಒಳ್ಳೇದು ಮಾಡ್ಬೋದು, ಭಾಳ ಒಳ್ಳೇದು ಮಾಡ್ಬೋದು. ನಾನು ಉದಾಹರಣೆ ಕೊಡ್ತೀನಿ ನಿಮಗೆ. ಬ್ರಿಟಿಷ್ ಎಂಪೈರ್ ಇವಾಗ ಇನ್ನೂರ ಚಿಲ್ಲರೆ ದೇಶಗಳಲ್ಲಿ ನೂರ ಅರವತ್ತು ದೇಶಗಳ ಮೇಲೆ ಬ್ರಿಟಿಷ್ ಎಂಪೈರು ಅದು ಒಂದು ರೀತಿ ಅವರ ಒಂದು ಆಧಿಪತ್ಯ ಸಾಧಿಸಿದ್ರು. ಅವರ ಒಂದು ಒಂದು ಅಲ್ಲಿ ಎಂಟ್ರಿ ಮಾಡಿದರು ದೇಶಗಳು, ನೂರ ಅರವತ್ತು ದೇಶಗಳು. ಅವರು ಅವರ ಜನರಲ್ಸ್ಗಳಿಗೆ ಯಾವ ರೀತಿ ಹೇಳ್ಕೊಡ್ತಾ ಇದ್ರು ಅಂದರೆ, ಅವರ art of war, gun, shooting ಹಿಂಗೆ ಹಾಗೆ ಹೇಳ್ಕೊಡ್ತಿರ್ಲಿಲ್ಲ. ಅವರ ಜನರಲ್ಸ್ಗಳಿಗೆ ಏನು ಹೇಳ್ಕೊಡ್ತಾ ಇದ್ರು ಅಂದರೆ ರುಸೋ ಹೇಳ್ಕೊಡ್ತಾ ಇದ್ರು. ಅವ್ರು ಏನು ಹೇಳ್ಕೊಡ್ತಾ ಇದ್ರು ಅಂದರೆ ಬೇರೆ ಬೇರೆ ಇಬ್ಸನ್ ಹೇಳ್ಕೊಡ್ತಾ ಇದ್ರು. ಏನು ಬೇರೆ ಬೇರೆ ನಮಗೆ ವೆಸ್ಟರ್ನ್ ಸ್ಕಾಲರ್ಸು, ಥಿಂಕರ್ಸು, ಪ್ಲೇಟೋ, ಅರಿಸ್ಟಾಟಲ್, ಸಾಕ್ರಟೀಸ್ ಇದೆಲ್ಲ ಹೇಳ್ಕೊಡ್ತಾ ಇದ್ರು. ಈ ಆರ್ಟ್ಸನ್ನು ಹೇಳ್ಕೊಟ್ಟಷ್ಟು ಅವರ ಒಂದು ಮನಸ್ಥಿತಿ ಬೆಳೀತಾ ಇತ್ತು. ಅದನ್ನು ಒಳ್ಳೇದಕ್ಕೆ ಬಳಸೋದು ಬಿಟ್ಟು ಅದನ್ನು ದಾಳಿ ಮಾಡೋಕ್ಕೆ ಉಪಯೋಗಿಸ್ತಾ ಇದ್ರು ಅಂತ ಇಟ್ಕೊಳ್ಳೋಣ. ಬಟ್ ನಾವು ಅದನ್ನು ನಮ್ಮ ಕ್ರಿಯಾಶೀಲತೆಯನ್ನು ಬೆಳೆಸಿ ಇನ್ನೂ ಒಂದು ಒಳ್ಳೇದು ಮಾಡೋದಕ್ಕೆ ನಾವು ಆರ್ಟ್ಸ್ ಬೆಳೆಸೋದು ಭಾಳ ಮುಖ್ಯ. So we must study arts and humanities, we must study ನಮಗೆ ಸಾಹಿತ್ಯ, ಇತಿಹಾಸ, ಮಾನವಶಾಸ್ತ್ರ. ಅದಕ್ಕೆ ನಾವು ಬೆಲೆ ಕೊಟ್ಟು ಅಂಥ ಟೀಚರ್ಸ್ಗಳು ಬೇಕು, ಅಂಥ ಸ್ಟೂಡೆಂಟ್ಸ್ ಬೇಕು, ಅಂಥ ಯೂತ್ ಇದ್ದಷ್ಟು ನಾವು ದೇಶ ಕಟ್ಟಕ್ಕೆ ಭಾಳ ಸಾಧ್ಯತೆಗಳಿರುತ್ತೆ. ಅದನ್ನು ಎಲ್ಲೋ ಒಂದು ಕಡೆ ಆರ್ಟ್ಸು ಹ್ಯುಮ್ಯಾನಿಟೀಸ್ನ ನಾವು ಮೂಲೆಗೆ ಮಾಡಿದ್ರೆ ನಮ್ಗೆ ಒಳ್ಳೆ ಲೀಡರ್ಸ್ ಆಗಲ್ಲ, ಒಳ್ಳೆ ಲೀಡರ್ಶಿಪ್ ಬರಲ್ಲ, ನಮ್ಗೆ ಒಳ್ಳೆ ಥರ ಥಿಂಕಿಂಗ್ ಪ್ರಾಸೆಸ್ ಬರಲ್ಲ. ಮತ್ತು ಎಷ್ಟೇ ಸಂಬಳ ಬರ್ತಾ ಇದ್ರೂ ಕೂಡ, ಲಕ್ಷಾಂತರ ತಿಂಗಳಿಗೆ ಅಥವಾ ಕೋಟ್ಯಾಂತರ ವರ್ಷಕ್ಕೆ ದುಡ್ಡು ಬರ್ತಾ ಇದ್ರು ಕೂಡ, if you not a critical thinker, V ವಿಮರ್ಶಾತ್ಮಕವಾದ ಚಿಂತನಾಕಾರ ಆಗಿಲ್ಲ ಅಂದರೆ ನಾವೊಂದು ಉತ್ತಮ ಸಮಾಜ ಕಟ್ಟೋದು ಭಾಳ ಕಷ್ಟ.
ಸರ್, ಇನ್ನು ನಿಮ್ಮ ಸಿನಿಮಾ ವಿಚಾರಕ್ಕೆ ಬರೋದಾದ್ರೆ ಸರ್, ಮತ್ತೆ ನಿಮ್ಮನ್ನ ಯಾವಾಗ ತೆರೆ ಮೇಲೆ ನೋಡ್ಬೋದು ಅಂತ?
ನಾನು ಇವಾಗ ನನಗೆ ಎರಡು ಸಿನಿಮಾ ಇವಾಗ ರೆಡಿ ಟು ರಿಲೀಸ್ ಆಗ್ತಾಯಿದೆ. ಒಂದು ರೆಡಿ ಟು ರಿಲೀಸ್, ಒಂದು ಅರ್ಧದಲ್ಲಿದೆ. ಈ ಸಿನಿಮಾಗಳು ಒಂದು ನನ್ನ ರೆಡಿ ಆಗಿರೋದು ಒಂದು ತೆಲುಗು ಕನ್ನಡ ಸಿನಿಮಾ. ಅದು ಒಂದು ತೆಲುಗು ಬ್ಯಾನರ್ ಅವರು ನನಗೆ ಹತ್ತು ತಿಂಗಳು ಒಂದು ವರ್ಷದ ಹಿಂದೆ ಒಂದು ಸಿನಿಮಾ ನಂದು ರಿಲೀಸ್ ಆಯಿತು ತೆಲುಗುನಲ್ಲಿ, ಬರೀ ತೆಲುಗು ರಿಲೀಸ್ ಆಯಿತು. ಅದೇ ಬ್ಯಾನರ್ ಇವಾಗ ಮಾಡ್ತಾ ಇದ್ದಾರೆ. ಇವೆರಡು ಸಿನಿಮಾಗಳು ಕಮರ್ಷಿಯಲ್ ಸಿನಿಮಾಗಳು. ಸೊ ಎರಡು ಸಿನಿಮಾಗಳು ಒಂದು ಆ್ಯಕ್ಷನ್ ಕಮರ್ಷಿಯಲ್ಲು, ಅದು ಒಂದು ರೀತಿ ಒಳ್ಳೆ ಕತೆಗಳಿದೆ, ಎರಡರಲ್ಲೂ ಒಳ್ಳೆ ಕತೆಗಳಿದೆ. ಈ ನೆಕ್ಸ್ಟ್ ಸಿನಿಮಾ ನಾನು ಅಂದ್ಕೊಂಡಿದ್ದೀನಿ ರಚನಾ ಅವರೇ, ಆ ದಿನಗಳು ಮೈನಾ ಬಿಟ್ಟರೆ ನನ್ನ ಬೆಸ್ಟ್ ಸಿನಿಮಾ ಆಗೋ ಸಾಧ್ಯತೆಗಳಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. So it's a good cinema. But ಅದು ಒಳ್ಳೆ ಸಿನಿಮಾ ಅಂದಿದ ತಕ್ಷಣ ನಮಗೆ ಅಫ್ಕೋರ್ಸ್ ಸಿನಿಮಾ ಅಂದರೆ ವ್ಯಾಪಾರದ ರಂಗ, ವ್ಯಾಪಾರದ ರಂಗ ಅಂದರೆ ಅದ್ರ ತಕ್ಕಂತೆ ಪ್ರೊಡ್ಯೂಸರ್ ದುಡ್ಡು, ಫೈನಾನ್ಸಸ್ ಇದ್ದರೆ ಅದು ಒಂದು ಗಟ್ಟಿಯಾಗುತ್ತೆ. ಸೊ ಅವೆಲ್ಲ ಬಂದಷ್ಟು ನಾವು ರೆಡಿ ಮಾಡ್ಕೊಂಡು ನಾನು ಪಬ್ಲಿಸಿಟಿ ಮಾಡ್ತೀನಿ. ಬಟ್ ಸಿನಿಮಾ ಅದು ನಾನು ಅದರಲ್ಲಿ ಒಂದು ಪಪ್ಪೆಟ್ ಅಷ್ಟೇ, ಒಂದು ನೇಣ ತುದಿಯ ಗೊಂಬೆಯಂತೆ ನಾನು ಅವ್ರು ಹೇಳಿದ್ದು ಮಾಡ್ತೀನಿ. ಬಟ್ ಚಳುವಳಿ ಅಂದಾಗ ನಮ್ಮ ಆಲೋಚನೆಗಳು, ನಮ್ಮ ವಿಚಾರಗಳು, ನಮ್ಮ ವ್ಯಕ್ತಿತ್ವ, ನಮ್ಮ ಒಂದು ಏನು ನಾವು ಸಮಾಜದ ಬಗ್ಗೆ ನೋಡ್ತೀವಿ, ಪರಿಹಾರಗಳು, ಇದೆಲ್ಲ ಮುಖ್ಯ ಆಗುತ್ತೆ. ಸೊ ಸಿನಿಮಾದಲ್ಲಿ ನೀವು ಒಳ್ಳೆಯ ವಿಚಾರಗಳು ಹೇಳಿ ಸಮಾಜದ ಪರಿವರ್ತನೆ, ನೀವು ಅದು ಬಿಟ್ಟು ನೀವು ಜೈಲ್ಗೆ ಹೋಗಿ ಏನೇನೋ ಆಗಿದೆ ಅದು ಮಾಡಿ, ಅದೇನು ವ್ಯತ್ಯಾಸ ಆಗಲ್ಲ. ನಿಮ್ಮಿಂದ ದುಡ್ಡು ಬರುತ್ತೆ ಅಂದರೆ ವ್ಯಾಪಾರದಿಂದ ಫೈನ್.
ಬಟ್ ಚಳುವಳಿ ಹಾಗೆ ನೋಡೋಕ್ಕಾಗಲ್ಲ. ಚಳುವಳಿ ಎಲ್ಲ ಫ್ಯಾಕ್ಟರ್ಗಳು ಬರುತ್ತೆ, ವಿಚಾರಗಳು, ವ್ಯಕ್ತಿತ್ವ ಎಲ್ಲ ಬರುತ್ತೆ. ಸೊ ಚಳುವಳಿ ನಮ್ಗೆ ನನಗೆ ಭಾಳ ಮುಖ್ಯ. ಬಟ್ ಸಿನಿಮಾನು ಕೂಡ ಒಳ್ಳೆ ಸಿನಿಮಾ ಪ್ಲ್ಯಾನ್ ಮಾಡಿ ಅದನ್ನು ರಿಲೀಸ್ ಮಾಡಿದ್ರೆ ನಿಮಗೆ ಹೇಳ್ತೀನಿ ಖಂಡಿತ.
ಸರ್, ಈಗ ನಿಮ್ನ ಜನ ನಾಯಕ ನಟನಾಗಿ ಇಷ್ಟಪಟ್ರೆ ನಿಮಗೆ ಖುಷಿ ಜಾಸ್ತಿ ಆಗತ್ತಾ ಅಥವಾ ಒಬ್ಬ ಚಳುಗಳ ಚಳುವಳಿಗಾರ ಆಗಿ ಇಷ್ಟಪಟ್ರೆ ಯಾವ್ದು ನಿಮಗೆ ಜಾಸ್ತಿ ಇಷ್ಟ ಆಗುತ್ತೆ ಸರ್?
ನನಗೆ ಜನ ನಮ್ಮ ವಿಚಾರಗಳು ಸರಿ ಅಂತ ಅನಿಸಿ ಅದನ್ನು ನಮ್ಮ ಜೊತೆಗೆ ಸೇರಿ ಒಂದು ಉತ್ತಮ ಸಮಾಜ ಕಟ್ಟಕ್ಕೆ ಸಾಧ್ಯ ಆದರೆ ಅದೇ ನನಗೆ ಭಾಳ ಇಷ್ಟ.
ಓಕೆ
ನಾಯಕ ನಟ ಅಂದರೆ ನಿಜ ಹೇಳಬೇಕು ಅಂದರೆ ನಾನು ಬಿಟ್ಟು ನಿಮ್ಮ ಸ್ಟುಡಿಯೋದಲ್ಲಿ ಯಾರಿಗೆ ಅವಕಾಶ ಸಿಕ್ಕಿ ಅವ್ರು ಏನೋ ರಂಗಭೂಮಿ ಮಾಡಿದಿದ್ರೆ ಅವ್ರಿಗೂ ಅವಕಾಶ ಸಿಕ್ಕಿದ್ರೆ ಅವ್ರು ನನ್ನಷ್ಟೇ ಅಥವಾ ನನಗಿಂತ ಜಾಸ್ತಿ ಚೆನ್ನಾಗಿ ಮಾಡಿರೋ ಒಂದು ರೀತಿ ಅಂತ ಒಂದು ಸ್ಕ್ರಿಪ್ಟು ಅಂತ ಒಂದು ಅವಕಾಶ ಸಿಕ್ಕರೆ ಮಾಡ್ತಾರೆ, ಅದೇನಿಲ್ಲ. ಬಟ್ ನಮ್ಮ ವಿಚಾರಗಳಂದಾಗ ನಮ್ಮ ವಿಚಾರಗಳಂದಾಗ ನಮ್ಮದು ಒಂದೇ ಒಂದು ರೀತಿ ಭಾವನಾತ್ಮಕ ಕನೆಕ್ಷನು, ಇಂಟೆಲೆಕ್ಚುವಲ್ ಕನೆಕ್ಷನು, ನಾವೆಲ್ಲ ನಮ್ಮದೇ ನಮ್ಮ ವಿಷನ್ನು ಒಂದೇ ಆಗುತ್ತೆ. ಸೊ ಸಿದ್ಧಾಂತದಲ್ಲಿ we become one. ಅದು ಒಂದು ಭಾಳ ಇಂಪಾರ್ಟೆಂಟ್ ನಮಗೆ. ಏನಂದರೆ ಸಿನಿಮಾದಲ್ಲಿ ಇಷ್ಟಪಟ್ಟಿದ್ದಾರೆ ಅಂದಾಗ ರಚನಾ ಅವರೇ, ಆ ಒಂದು ಪಾತ್ರ ಇಷ್ಟಪಟ್ಟಿದ್ದಾರೆ, ಆ ಒಂದು ಸಿ ಕತೆ ಇಷ್ಟಪಟ್ಟಿದ್ದಾರೆ, ಆ ಒಂದು ಫೀಲ್ ಇಷ್ಟಪಟ್ಟಿದ್ದಾರೆ, ಬಟ್ ನಮ್ಮ ವಿಚಾರ ಇಷ್ಟಪಟ್ಟಿದ್ದಾರೆ ಅಂದರೆ ನನ್ನ ಅಂತರಾಳದಲ್ಲಿರೋ ಅಂಶಗಳು ಇಷ್ಟಪಟ್ಟಿದ್ದಾರೆ. ಭಾಳ ವ್ಯತ್ಯಾಸ ಇದೆ. So it's a big difference. So ನನಗೆ ಸಿನಿಮಾದಲ್ಲಿ ಇಷ್ಟಪಡೋ ಲ ಸಾವಿರಾರು ನೂರಾರು ಜನ ಇದ್ದಾರೆ. ಬಟ್ ನಮ್ಮ ವಿಚಾರ ಇಷ್ಟಪಟ್ಟಿದೆ ಅಂದರೆ ನಿಜವಾಗ್ಲೂ ಶಾಶ್ವತವಾಗಿ ಉಳಿಯುತ್ತೆ, ಭಾಳ ಬದ್ಧವಾಗಿರುತ್ತೆ, ಭಾಳ ಡೀಪ್ ಕನೆಕ್ಷನ್. ಸೊ ನನಗೆ ವಿಚಾರಗಳ ಮೇಲೆ
ಸರ್, ಈಗ ನಿಮಗೇನಾದ್ರು ಈ ತರ ಪಾತ್ರ ಮಾಡ್ಬೇಕು ಅಂತಿದ್ಯಾ? ಯಾಕಂದ್ರೆ ನೀವು ಸಾಮಾಜಿಕ ಹೋರಾಟಗಾರರ, ಅದೇ ಬೇಸ್ಡ್ ಆನ್ ಒಂದು ಸಿನಿಮಾ ತರ ಮಾಡ್ಬೇಕು ಅಂತ ಏನಾದ್ರು ಇದ್ಯಾ?
ಥರದ್ದೇನಿಲ್ಲ. ಯಾವುದನ್ನ ನಮಗೆ ಡೈರೆಕ್ಟ್ರು ಮತ್ತು ನಿರ್ಮಾಪಕರು ಚೆನ್ನಾಗಿರುತ್ತೆ ಒಂದು ಒಳ್ಳೆ ಕತೆ ಹೇಳಿದ್ರೆ ಆ ಒಳ್ಳೆ ಕತೆ ತಕ್ಕಂತೆ ಜೀವ ತುಂಬಿಸೋದು ನನ್ನ ಕೆಲಸ. ಸೊ ನಮಗೆ ಅದಕ್ಕೆ ನಮಗೆ ಯಾವುದೇ ಒಂದು ಒಳ್ಳೆ ಕತೆ, ಅದು ಈ ಜಾನ್ರ ಆ ಜಾನ್ರ ಅಂತ ಅಲ್ಲ, ಎಲ್ಲ ಜಾನ್ರ ಮಾಡೋದು ಕಷ್ಟನೇ. ಆ್ಯಂಡ್ ಅದೇ ರೀತಿಯಾದ ಒಂದು ರೀತಿ ಅದಕ್ಕೊಂದು ಎಫರ್ಟು ಕೊಡಬೇಕು. ಬಟ್ ನಮಗೆಲ್ಲ ಜಾನ್ರಗಳು ಅದು ಒಳ್ಳೆ ಕತೆ ಅನ್ನೋದು ಅದು ಮಾಡಿದ್ರೆ ಸಾಕು, ಅದರಲ್ಲಿ ನಾನು ಪಾತ್ರ ಮಾಡೋಕ್ಕೆ ಇಷ್ಟಪಡ್ತೀನಿ. ಬಟ್ ಹೆಚ್ಚಾಗಿ ಸಿನಿಮಾಗಳಿಂದ ನಾನು ಹೇಳಿದ್ದೀನಿ, ನಾನು ಸಿನಿಮಾದನ್ನ ಸಂತೋಷ ಕೊಡುತ್ತೆ, ಒಬ್ಬ ಕಲಾವಿದನಾಗಿ ಮಾಡೋಕ್ಕೆ ಇಷ್ಟ. ಬಟ್ ನಾವು ಬರೀ ನಾನೇ ಪರ್ಫಾರ್ಮ್ ಮಾಡೋದಕ್ಕಿಂತ ನಮಗೆ ಹೆಚ್ಚಾಗಿ ಕಲೆನ ಹೆಂಗೆ ಬೆಳೆಸ್ಬೋದು, ಜಾನಪದ ಕಲೆಗಳಾಗಿರ್ಬೋದು, ನಮ್ಮ ಬುಡದ ಜಂಗಮದ ಹಗಲು ವೇಷ ಆಗಿರ್ಬೋದು, ನಮ್ಮ ಚೆನ್ನದಾಸರ ಬಯಲಾಟ ಆಗಿರ್ಬೋದು, ನಮ್ಮ ಡೋಳು ಡೊಳ್ಳು ಕುಣಿತ, ನಮ್ಮ ವೀರಗಾಸೆ, ನಮ್ಮ ಈ ಥರದ ಒಂದು ಜಾನಪದ, ಒಂದು ತಮಟೆ ಪರಂಪರೆ, ನಮ್ಮ ಯಕ್ಷಗಾನ, ಈ ವಿಚಾರಗಳನ್ನೆಲ್ಲ ಹೆಂಗೆ ಬೆಳೆಸ್ತಾ ಬರ್ಬೋದು ಅನ್ನೋದು ಕೂಡ ನನಗೆ ಭಾಳ ಮುಖ್ಯ ಆಗುತ್ತೆ. ಯಾಕಂದರೆ ಕಲೆ ಅಂದಾಗ ಒಂದು ಸಮುದಾಯ ಹುಟ್ಟಿದ ತಕ್ಷಣ ನಿಮ್ಮ ಕಲೆ ಶ್ರೇಷ್ಠ ಅಂತ ಹೇಳೋಕ್ಕಾಗಲ್ಲ, ಅಥವಾ ವ್ಯಾಪಾರದಿಂದ ಸಿನಿಮಾ ರಂಗ ಪಾಪ್ ಕಲ್ಚರ್ ಕಲೆಗಳು ಶ್ರೇಷ್ಠ ಅಂತ ಹೇಳೋಕ್ಕಾಗಲ್ಲ. ನಮ್ಮ ಜಾನಪದ ಅಂದರೆ ಜಾನಪದ ಅಂತ ಪಂಡಿತರನ್ನಕ್ಕಿಂತ ಪಾಮರರು ಮಾಡಿರೋದು ಮತ್ತು ಒಂದು ಪ್ರತಿರೋಧದಿಂದ ತಂದಿರೋದು ಜಾನಪದ, ಅದನ್ನು ಬೆಳೆಸ್ತಾ ಹೋಗೋದು ನಂಗೆ ಭಾಳ ಇಷ್ಟ. ಸೊ ನಾನು ಕಲೆ ಅಂದಾಗ ನಿಜವಾಗ್ಲೂ ಉಸಿರು ಕೊಡ್ತಾ ಇರೋ ಕಲೆಗೆ ಅಂಥವರ ಕಲೆಗಳನ್ನು ನಾವು ಎತ್ತಿ ಹಿಡಿದ್ರೆ ನಮ್ಮ ಕನ್ನಡತನ, ನಮ್ಮ Karnataka ತನ ಭಾಳ ಗಟ್ಟಿಯಾಗುತ್ತೆ.
ಸರ್, ಈಗ ಆ, ಕಲೆ ಅಂತ ಹೇಳಿದ್ರೆ ನಿಮ್ಗೆ ಆಕ್ಟಿಂಗ್ ಅನ್ನೋದು ಯಾವಾಗಿಂದ ಬಂತು sir?
ನಾ
All of a sudden opportunity ಸಿಕ್ಕಿದ ನೀವು ಟ್ರೈ ಮಾಡಿದ್ರಾ?
ಇಲ್ಲ, ನಾನು ಚಿಕ್ಕ ವಯಸ್ಸಿಂದ ಏಕಪಾತ್ರ ಅಭಿನಯಗಳೆಲ್ಲ ಮಾಡ್ತಾಯಿದ್ದೆ. ನಾನು ಏಕಪಾತ್ರ ಅಭಿನಯ ನಾನು ಚಿಕ್ಕ ವಯಸ್ಸಿಂದನೂ ಒಂದು ನಂದು ಮೂರು ನಾಲ್ಕು ನಾಲ್ಕು ವರ್ಷದ ಹುಡುಗ ಆಗಿದ್ದಾಗ ಬಬ್ರುವಾಹನ ಫಸ್ಟ್ ಮಾಡಿದ್ದೆ.
ಓಕೆ,
ಅದನ್ನು ನಾನು ಅಮೇರಿಕಾದಲ್ಲಿ ನನ್ನ ಬಬ್ರುವಾಹನ ಅಂತ ಕರೀತಾ ಇದ್ರು. ಆವಾಗ ನಾನು ಶಿವರಾಮ್ ಕಾರಂತರು ಶಿಕಾಗೋ ಬಂದಿದ್ರು, ಅವ್ರ ಮುಂದೆನೂ ನಾನು ಆ ಬಬ್ರುವಾಹನ ಮಾಡಿದ್ದೆ. ಆಮೇಲೆ ಹೋಗ್ತಾ ಹೋಗ್ತಾ ಹಿರಣ್ಯಕಶಿಪು ಪ್ರಹ್ಲಾದ ಎಲ್ಲ ಮಾಡಿದೆ. ಆಮೇಲೆ ಅವಾಗ ನಾನು ಪ್ರಹ್ಲಾದ್ ಅಂತ ಕರೆಯೋರು. ಆಮೇಲೆ ಕರ್ಣನ ಪಾತ್ರ ಮಾಡಿದೆ. ಆಮೇಲೆ ಬೇರೆ ಬೇರೆ ಪಾತ್ರಗಳು ನನಗೆ ಏಕಪಾತ್ರ ಅಭಿನಯ ನಮ್ಮ ತಾಯಿ ನನಗೆ ಈ ಒಂದು ರಂಗಭೂಮಿಯ ಪ್ರಪಂಚಕ್ಕೆ ಪರಿಚಯ ಮಾಡಿದ್ದು. ಸಿನಿಮಾ ನನಗೆ ಅಷ್ಟೊಂದು ಪರಿಚಯ ಇರಲಿಲ್ಲ. ಸಿನಿಮಾ ಅನ್ನೋದೇ ಒಂದು ಬೇರೆ ಥರದ ಒಂದು ಈ ಕ್ಯಾಮ್ರಾದ ಪರಿಕಲ್ಪನೆ, ಈ ಒಂದು ಟೆಕ್ನಾಲಜಿ ಅಷ್ಟೊಂದಿಲ್ಲ. ಬಟ್ ನಮಗೆ ರಂಗಭೂಮಿಯಿಂದ ಭಾಳ ವರ್ಷಗಳಿಂದ ನಾನು ಸಿನಿಮಾ, ನಾನು ಕಾಲೇಜ್ನಲ್ಲೂ ನಾನು ರಂಗಭೂಮಿ ಎಷ್ಟು ಒಂದು ಕ್ಲಾಸಸ್ಗಳು ತೊಗೊಂಡಿದ್ದೆ. ಬಟ್ ಥಿಯೇಟರ್ ಅಂದಾಗ ನಾವು ಐವತ್ತು ಜನ ಇದ್ವಿ ಆ ಕ್ಲಾಸ್ನಲ್ಲಿ. ನಲವತ್ತೊಂಬತ್ತು ಜನ ನನ್ನ ಥಿಯೇಟರ್ ಕ್ಲಾಸ್ನಲ್ಲಿ ಎಲ್ಲರೂ ನಾನು ಆ್ಯಕ್ಟರ್ ಆಗಬೇಕು ಅಥವಾ ಮೇಲ್ ಆರ್ ಫಿಮೇಲ್ ಆ್ಯಕ್ಟರ್ ಆಗಬೇಕು ಅಂತ ಉದ್ದೇಶ ಇದ್ದಿದ್ದು. ನಾನು ಒಬ್ಬನೇ ರಂಗಭೂಮಿ ಮುಖಾಂತರ ಹೆಂಗೆ ಪರಿವರ್ತನೆ ಮಾಡ್ಬೋದು ಅಂತ ನಾನು ಟ್ರೈ ಮಾಡ್ತಾ ಇದ್ದೆ.
ಓಕೆ,
ಬಟ್ ವಿಪರ್ಯಾಸ ಏನಂದರೆ ಆ ನಲವತ್ತೊಂಬತ್ತು ಜನ ಎಷ್ಟು ಮಟ್ಟಿಗೆ ಅವರು ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ, ನನಗೆ ಮಾಡೋಕ್ಕೆ ಒಂದು ಅವಕಾಶ ಸಿಕ್ತು.
<laughs> ನಿಮಗೆ ಸಿಕ್ತು
ಬಟ್ ಮೇನ್ ಏನಂದರೆ ಕಲೆಯಿಂದ ನಾವು ಹೆಂಗೆ ಉತ್ತಮ ಸಮಾಜ ಕಟ್ಬೋದು. ಸೊ ಅದಕ್ಕೆ ನಾನು ಆ ಕಲೆ, ಆ ರಂಗಭೂಮಿ ಸ್ಕಾಲರ್ಶಿಪ್ ಇಟ್ಕೊಂಡೇ ನಾನು Karnataka ಕ್ಕೆ ಬಂದಿದ್ದು. ನಾನು ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾ ಜೊತೆ ಕೆಲಸ ಮಾಡಿದೆ, ನೀನಾಸಂ ಜೊತೆ ಮಾಡಿದೆ, ಈ ಒಂದು ರಂಗಾಯಣ ಜೊತೆ ಬಹುರೂಪಿ ಅವ್ರದ್ದೆಲ್ಲ ಮಾಡಿದ ಕಲೆಕ್ಷನ್ ಇತ್ತು. ಸೊ ಆ ಟೈಮ್ನಲ್ಲಿ ಏನಿತ್ತು ಅಂದರೆ ನಾಟಕ ನಿರ್ದೇಶನ ಮಾಡೋದ್ರ ಮುಖಾಂತರ ಮಹಿಳಾ ಸಬಲೀಕರಣ ಹೆಂಗೆ ತರ್ಬೋದು, ಬೇರೆ ಬೇರೆ ಇಶ್ಯೂಸ್, ಡೌರಿ ಇಶ್ಯೂಸ್ ಆಗಿರ್ಬೋದು, ಎಕನಾಮಿಕ್ ಇಶ್ಯೂಸ್ ಆಗಿರ್ಬೋದು, ಈ ರೀತಿ ಮಾಡ್ತಾ ನಾನು ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾಯಿದ್ದೆ. ಸೊ I C art, ಬರೀ ಕಲೆ ಅನ್ನೋದು ಅದು ಇವತ್ತು ನೆನ್ನೆ ಶುರುವಾಗಿರೋದಲ್ಲ ಗೊತ್ತು. ಕಲೆ ಅನ್ನೋದು ಒಂದು ಲಕ್ಷ ವರ್ಷದ ಇತಿಹಾಸ ಇದೆ. ಮೊದಲು ಸೌ ದಕ್ಷಿಣ ಆಫ್ರಿಕಾದಲ್ಲಿ ಪೇಂಟ್ ಸಿಕ್ಕಿದೆ, ಆ ಕಲೆಯಿಂದ ಇತಿಹಾಸ ಇದೆ. ಸೊ ಕಲೆ ಮೂರು ಲಕ್ಷ ವರ್ಷದ ಮನುಕುಲದಲ್ಲಿ ಒಂದು ಲಕ್ಷ ವರ್ಷ ಕಲೆನೇ ಇದೆ. ಸೊ ಆ ಕಲೆ ವಿಚಾರದಲ್ಲಿ ನಾನು ಅದನ್ನು ಬರೀ ಒಂದು ಮನೋರಂಜನೆ ಅಥವಾ ಒಂದು ವ್ಯಾಪಾರ ಅಂತ ನೋಡೋಣಲ್ಲ, ಕಲೆ ಅನ್ನೋದು ಒಂದು ಪರಿವರ್ತನೆ ಆಗಿ ನೋಡೋದು. ನನಗೆ ಚಿಕ್ಕ ವಯಸ್ಸಿಂದ ನಾನು ಏಕಪಾತ್ರ ಅಭಿನಯ ಜೊತೆ ಸ್ಯಾಕ್ಸೋಫೋನ್ ನುಡಿಸ್ತೀನಿ ನಾನು. ಮತ್ತು ನಮಗೆ ಒಂದು ಸ್ವಲ್ಪ ಒಂದು ಚಿಕ್ಕ ವಯಸ್ಸಿಂದ ನನಗೆ ಈ ಅಕ್ಬರ್ ಬೀರ್ಬಲ್ ಕತೆಗಳು ಹೇಳೋದು, ಇದೇನೇನೋ ನಮಗೆ ಸಾಂಸ್ಕೃತಿಕ
ಸರ್. ಇಷ್ಟೆಲ್ಲ ಮಾಡ್ತೀರಾ ಅಂದ್ರೆ ಡೆಫಿನೆಟ್ಲಿ ಮೋಟಿವೇಶನ್ ಯಾರು ಸರ್ ನಿಮ್ಗೆ ಇಷ್ಟೊಂದೆಲ್ಲ ಲೈಕ್ ಇಷ್ಟೇ ಸ್ಕಿಲ್ಸ್ ಅನ್ನ? ಅಂದ್ರೆ ನಿಮ್ ಮನೆಯವರಾ? ಅಂದ್ರೆ ತಾಯಿ ಮೇನ್ಲಿ.
ನಮ್ಮ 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 ತಂದೆ ತಾಯಿ ನನಗೆ ಭಾಳ ಒಂದು ಭಾಳ ದೊಡ್ಡ ಪ್ರಮಾಣದಲ್ಲಿ ಆ Karnataka ತನಕ್ಕೆ ಭಾಳ ಒತ್ತು ಕೊಟ್ಟಿದ್ರು ಚಿಕ್ಕ ವಯಸ್ಸಲ್ಲಿ.
ಓಕೆ, ಎಷ್ಟೊಂದ್ ಜನ ಮಕ್ಳು ಕನ್ನಡನೇ ಮಾತಾಡಲ್ಲ ಸರ್, ಅಂತಂದ್ರೆ ನೀವು ಅಮೇರಿಕಾದಲ್ಲಿ ಇಟ್ಕೊಂಡು ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡೋದಲ್ದೆ ಕಲೆ ಬಗ್ಗೆ ಎಲ್ಲ.
ಈಗ ಭಾಷೆ ಮಾತಾಡೋದು ಭಾಳ ದೊಡ್ಡ ಒಂದು ಕಮಿಟ್ಮೆಂಟ್ ಇರಬೇಕು, ಭಾಳ ಕಷ್ಟ ರಚನಾ ಅವರೇ. ಯಾಕಂದರೆ ನಮ್ಮ ಭಾರತ ದೇಶದಲ್ಲಿ ನೂರಾರು ಸಾವಿರಾರು ಭಾಷೆಗಳಿದ್ದಾವೆ.
ಹೌದು ಸರ್.
ಸೊ ಆ ಭಾಷೆನ ಉಳಿಸ್ಕೊಳ್ಳೋ ಸಾಧ್ಯತೆಗಳಿರುತ್ತೆ. ಬಟ್ ಅಮೇರಿಕಾದಲ್ಲಿ ಏನಾಗುತ್ತೆ ಅಂದರೆ ಅಲ್ಲಿರೋದು ಒಂದೇ ಭಾಷೆ. ನೀವು ಎಲ್ಲ ಇಂಗ್ಲೀಷು, ನೀವು ಎಷ್ಟೇ ಪಿ ಎಚ್ ಡಿ ಮಾಡಿದ್ರು, ಎಷ್ಟೇ ಬುದ್ಧಿವಂತರು ವಿಚಾರವಂತರು, ಇಲ್ಲಿ ನಮ್ಮ ಟ್ಯಾಕ್ಸಿ ಡ್ರೈವರ್ಗಳು ಕೂಡ ಆರು ಏಳು ದ ಕರಾವಳಿನಲ್ಲಿ ಎಂಟು ಒಂಬತ್ತು ಭಾಷೆಗಳು ಮಾತಾಡ್ತಾರೆ. ಅಲ್ಲಿ ಎಷ್ಟೇ ಪಿ ಎಚ್ ಡಿ ಪ್ರೊಫೆಸರ್ ಆಗಿ ಟಾಪ್ ಲೆಕ್ಚರ್ ಆದರೆ ಒಂದೇ ಭಾಷೆ ಬರೋದು ಅವ್ರಿಗೆ, ಇಂಗ್ಲೀಷ್ ಮಾತ್ರ.
ಅಂದ್ರೆ ಕಸ ಗುಡ್ಸೋರು ಅಲ್ಲಿ ಆ ತರ ಕೆಲಸ ಮಾಡೋರು ಕೂಡ ಇಂಗ್ಲಿಷ್.
ಎಲ್ಲರಿಗೂ ಒಂದೇ ಎಲ್ಲರಿಗೂ ಒಂದೇ ಭಾಷೆ ಬರೋದು, ಎಲ್ಲರಿಗೂ ಒಂದೇ ಭಾಷೆ ಬರೋದಲ್ಲಿ.
ಓಕೆ.
ಅಲ್ಲಿ ಸ್ವಲ್ಪ ಜನ ಇವಾಗ ಇವಾಗ ಒಂದು ಸ್ವಲ್ಪ ಸ್ಪ್ಯಾನಿಷ್ ಎಲ್ಲ ಬರ್ತಾ ಇರ್ಬೋದು, ಅದು ಒಂದು ರೀತಿ ಸ್ವಲ್ಪ ಇನ್ಫ್ಲುಯೆನ್ಸ್ ಆಗ್ತಾ ಇರ್ಬೋದು. ಓವರ್ ಆಲ್ ಅಲ್ಲಿ ಎಜುಕೇಷನ್ ಸಿಸ್ಟಮ್ ಎಲ್ಲ ಒಂದೇ ಭಾಷೆ ಇರೋದು. ಅಲ್ಲಿ ಆ ಟೈಮ್ನಲ್ಲಿ ಕನ್ನಡ ಅನ್ನೋದು ಉಳಿಸೋದು, ಕನ್ನಡ ಅನ್ನೋದು Karnataka ತನ ಅಂತ ಇರೋದು, ಆ ಸಾಂಸ್ಕೃತಿಕವಾದ ಪ್ರಪಂಚನ ಎತ್ತಿ ಹಿಡಿಯೋದಂದ್ರೆ ತಂದೆ ತಾಯಿ ಭಾಳ ಎಫರ್ಟ್ ಹಾಕ್ತಾರೆ. ಸಿ ನಮಗೆ ಗೊತ್ತಿದೆ ಮಕ್ಕಳನ್ನ ಬೆಳೆಸೋದು. ಅದಕ್ಕೆ ನಾನು ಮಕ್ಕಳನ್ನ ಬೆಳೆಸೋದು ನಾನು ಹೋಗಂದ್ರೆ ನನ್ನ ಎಲ್ಲ ಯಾವ ಮಕ್ಕಳು ತಂದೆ ತಾಯಿ ಇಲ್ವೋ ಅವರೆಲ್ಲರೂ ನಮ್ಮ ಮಕ್ಕಳೇ, ನಮ್ಮದೇ ಪರ್ಸನಲ್ ಮಕ್ಕಳು ಇರ್ಬೇಕಂತ ಏನಿಲ್ಲ. ಯಾಕಂದ್ರೆ ನೀವು ಮಗು ನೀವು ಮಗು ಮಾಡ್ತೀರಾ ಅಂದ್ರೆ ನೀವು ಅದಕ್ಕೆ ಭಾಳ ಎಫರ್ಟು ಟೈಮ್ ಕೊಡ್ಬೇಕಾಗುತ್ತೆ.
ಸೊ ನಿಮಿಗೂ ಕೂಡ ಪರ್ಸನಲ್ ಮಗು ಬೇಡ ಅನ್ನೋ ತರ.
ನಮಗೆ ಸಮಾಜಕ್ಕೆ ನಾವು ಕೆಲಸ ಮಾಡಬೇಕು, ಸಮಾಜದಲ್ಲಿ ನಾವು ಏನ ತಂದೆ ಆಗೋದು ಭಾಳ ದೊಡ್ಡ ಜವಾಬ್ದಾರಿ ಅಲ್ವಾ ರಚನಾ.
ಓಕೆ. ಹೌದು.
ತಂದೆ ಆಗೋದು ಕೂಡ ಫಿಫ್ಟಿ ಪರ್ಸೆಂಟ್ ಆದರೂ ನೀವು ಎಫರ್ಟ್ ಹಾಕಬೇಕು. ಆ ಮಗು ಅಂತೂ ನಿಮಗೆ ನಾನು ಬರಬೇಕು ಅಂತ ಕೇಳಿರೋದಲ್ಲ, ನಾವೇ ಕರ್ಕೊಂಡು ಬಂದಮೇಲೆ ಅದಕ್ಕೆ ಟೈಮು, ಎಫರ್ಟು, ಪ್ರೀತಿ ಕೊಡೋದು, ಒಳ್ಳೆಯ ದಾರಿ ಕೊಡೋದು ಭಾಳ ಮುಖ್ಯ ಆಗುತ್ತೆ. ಸೊ ಅದನ್ನು ಕೊಡೋಕ್ಕಾಗದೇ ಇದ್ದಾಗ ನಮಗೆ ಎಲ್ಲರ ಮಕ್ಕಳು ಅದು ತಂದೆ ತಾಯಿ ಇದ್ದರು ಮಕ್ಕಳನ್ನ ನಮ್ಮ ಮಕ್ಕಳಾಗಿ ನೋಡಿ ನಾವು ಪ್ರೀತಿ ಕೊಡೋದು ಮುಖ್ಯ. ಸೊ ಆ ರೀತಿ ಯೋಚನೆ ಮಾಡ್ತಾ ಇದ್ದೀವಿ, ಆ ರೀತಿ ಯೋಚನೆ ಮಾಡ್ತಾ ಇದ್ದೀವಿ.
Great thing sir.
ಬಟ್ ಮೇಯ್ನ್ ಏನಂದರೆ ಆ ಒಂದು ಕಲೆ, ಸಾಂಸ್ಕೃತಿಕ ಪ್ರಪಂಚ, ಕನ್ನಡತನ ಅಂದರೆ ಮತ್ತೆ ಇಲ್ಲೂ ವಾಪಸ್ ಬರ್ತಾ ಇರಬೇಕು Karnataka ಕ್ಕೆ, ಯಾವಾಗ ಅಮೇರಿಕದಲ್ಲಿ ಇದ್ರೂ ಕೂಡ. ಸೊ ಆವಾಗ ಅದೆಲ್ಲ ಮಾಡಿ ಅವರು ಅವ್ರು ನಾನು ವಾಪಸ್ ಬಂದು Karnataka ಕ್ಕೆ ಬಂದು ಸಿನಿಮಾ ಆ್ಯಕ್ಟರ್ ಮಾಡಿ ನಾನು ಈ ರೀತಿ ಹೋರಾಟ ಮಾಡ್ತಿದ್ದೆ, ಅದೆಲ್ಲ ಏನು ಗೊತ್ತಿರಲಿಲ್ಲ ಅವ್ರಿಗೆ.
ಸರ್, ನಿಮ್ಮ ಪೇರೆಂಟ್ಸಿಗೆ ಎಷ್ಟು ಖುಷಿ ಇದೆ ಸರ್? ಯಾಕಂದ್ರೆ ನೀವು ಅವ್ರ ತಾಯ್ನಾಡಿಗೆ ಇಷ್ಟೊಂದೆಲ್ಲ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ. ಸೊ ಅಂಡ್ ಅದು ನೀವು ಪಾಲಿಸ್ತಾ ಇದ್ದೀರಾ ಕೂಡ.
ಅವ್ರಿಗೆ ಖುಷಿ ಇದೆ ಅನ್ಸುತ್ತೆ ನನಗೆ. ಯಾಕಂದರೆ ಅವ್ರು ನಾನು ಸಿನಿಮಾ ಮಾಡ್ತಿದ್ದಾಗ ರಚನಾ ಅವರೇ, ಅವ್ರಿಗೆ ಅಷ್ಟೊಂದು ಖುಷಿ ಇರಲಿಲ್ಲ. ಅವ್ರಿಗೇನಿತ್ತು ಅಂದರೆ, ನೋಡಪ್ಪ ನೀನು ಇಷ್ಟೊಂದೆಲ್ಲ ಓದಿದ್ಯಾ, ಓದಿಸಿದ್ದೀವಿ, ಇಷ್ಟೊಂದೆಲ್ಲ ಎಫರ್ಟ್ ಹಾಕಿದ್ದೀವಿ, ನೀನು ಏನೇನೋ ಸಿನಿಮಾ ಅನ್ನೋದು ನಮಗೂ ಅದಕ್ಕೆ ಏನು ಸಂಬಂಧ, ಏನು ಗೊತ್ತಿದೆ ನಮ್ಗೆ ಅದರ ಬಗ್ಗೆ. ಅದನ್ನು ನಾನು ಹೇಳ್ದೆ, ಇಲ್ಲ ಎರಡು ವರ್ಷ ಕೊಡಿ ಅಮ್ಮ, ಎರಡು ವರ್ಷ ಕೊಡಿ ಅಪ್ಪ, ನನ್ನ ನನಗೆ ಇನ್ನೂ ಒಂದು ಐದು ವರ್ಷ ಏನೋ ಒಂದು ಮಾಡ್ಬಿಡ್ತೀನಿ ಅಂತ. ಬಟ್ ನನಗೆ ಯಾವಾಗಿಂದ ನಾನು ಚಳುವಳಿ ಸೇರಿಕೊಂಡು, ಯಾವಾಗಿಂದ ಹೋರಾಟ ಸೇರಿಕೊಂಡು, ಯಾವಾಗಿಂದ ಜನಸೇವೆ ಅನ್ನೋದು ಮುಂದುವರಿಸ್ತಾ ಇದ್ದೀನಿ, ಅವರಿಂದನೇ ನನಗೆ ಸ್ಫೂರ್ತಿಗೊಂಡಿದ್ದು. ಅವರು ಒಂದು ಫ್ರೀ ಹಾಸ್ಪಿಟಲ್ ನಡೆಸ್ತಾರಪ್ಪ ಅಮ್ಮ, ಒಂದು ಫ್ರೀ ಸ್ಕೂಲ್ ನಡೆಸ್ತಾರೆ, ಬೇರೆ ಬೇರೆ ರೀತಿ ಅದೆಲ್ಲ ಕೆಲಸ ಮಾಡ್ತಾರೆ, ಚಾರಿಟಬಲ್ ಹಾಸ್ಪಿಟಲ್. ಸೊ ಆ ರೀತಿ ಎಲ್ಲ ಮಾಡ್ತಾರೆ. ಸೊ ಅದರಿಂದ ತೆಗೆ ಸೇವೆ ಅಮೇರಿಕಾದಲ್ಲಿ ಆದಿವಾಸಿಗಳ ಪರವಾಗಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಮೇರಿಕಾದಲ್ಲಿ ಅಪ್ಪ ಅಮ್ಮ. ಸೊ ಅದನ್ನು ನನಗೆ ಸ್ಫೂರ್ತಿಯಾಗಿ ಅದೆಲ್ಲ ಕೆಲಸ ಮಾಡ್ತಿರೋದು ಅವ್ರು ನನಗೆ ಭಾಳ ಒಂದು ನನ್ನ ಬೆನ್ ತರ್ತಾರೆ, ಮತ್ತು ಅವರು ಕೂಡ ನನಗೆ ಸಪೋರ್ಟ್ ಮಾಡ್ತಾರೆ.
ಸರ್, ಆದಿವಾಸಿ ಬಗ್ಗೆ ನಿಮ್ಗೆ ಒಂದು ಕಾಳಜಿ ಇದೆ, ಅವ್ರದ್ದು ಸ್ವಲ್ಪ ಡೆವಲಪ್ಮೆಂಟ್ ಆಗ್ಬೇಕು ಅಂತ ಹೇಳಿ. ನಮ್ಮ Karnataka ದ ಆದಿವಾಸಿಗಳ ಡೆವಲಪ್ಮೆಂಟ್ ಆಗೋದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಆದಿವಾಸಿಗಳೇ ನಮ್ಮ ಮೂಲ ಜನ. ಹತ್ತು ಸಾವಿರ ವರ್ಷಗಳ ಮುಂಚೆ ಕೃಷಿ ಅನ್ನೋದು ಪ್ರಪಂಚಕ್ಕೆ ಬರೋಕ್ಕಿಂತ ಮುಂಚೆ ನಾವೆಲ್ಲರೂ ಕೂಡ ಆದಿವಾಸಿಗಳು.
ನಮ್ಮ ದೇಶದ ಮೊದಲನೇ ಧರ್ಮನೂ ಕೂಡ ನನ್ನ ಪ್ರಕಾರ ಅದು ಆದಿವಾಸಿ ಸರಣ ಧರ್ಮಗಳ ಅದೇ ಒಂದು ಮೂಲತಃ ಧರ್ಮ. ಈ ಆದಿವಾಸಿಗಳಲ್ಲಿ ಅವ್ರಿಗೆ ಕಾಡಲ್ಲೂ ಇರಬೇಕು ಹಕ್ಕು, ನಾಡಲ್ಲೂ ಹಕ್ಕಿರಬೇಕು. ಅವ್ರದ್ದೇ ಆದ ವಿಶೇಷವಾದ ಸಾಂಸ್ಕೃತಿಕ ಪರಂಪರೆ ಇದೆ. ಅದರಲ್ಲೂ ಕೂಡ ನಾವು ಹೋರಾಟ ಮಾಡ್ತಾ ಇದ್ದೀವಿ ಬೇರೆ ಬೇರೆ ಥರ ನ್ಯಾಯಕ್ಕೋಸ್ಕರ. ನಾನು ಅಲ್ಲಿ ಜೇನು ಕುರುಬ, ಬೆಟ್ಟದ ಕುರುಬ, ಸೋಲಿಗ, ಎರವ, ಪಣಿಯ, ಮಲೆಕುಡಿಯ, ಇರುಳಿಗ, ಅಸಲರು, ಮೇದ, ಹಕ್ಕಿಪಿಕ್ಕಿ ಈ ಸಮುದಾಯಗಳ ಕೊರಗ ಬಹಳ ಅದ್ಭುತವಾದ ಸಾಂಸ್ಕೃತಿಕ ಪ್ರಪಂಚದ ಜೊತೆ ಅವರ ಒಂದು ಭಾಷೆಯ ಪ್ರಪಂಚಗಳಿದೆ. ಅದನ್ನೆಲ್ಲನೂ ಕೂಡ ಎತ್ತಿಡಿಬೇಕು. ಅವ್ರ ಜೀವನಕ್ಕೂ ನಾವು ಹೆಂಗೆ ಒಂದು ನ್ಯಾಯ ಒದಗಿಸೋದು, ಕಾಡಿನಲ್ಲಿರೋದು ಕೂಡ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಮತ್ತು ಅದು ಕೂಡ ನಮಗೆ ಅವರನ್ನು ಭಾಳ ನೆಗ್ಲೆಕ್ಟ್ ಮಾಡುತ್ತೆ ಈ ಸಮಾಜ. ಅಂದರೆ ಎಸ್ಪೆಷಲಿ ಸಮಾಜ ಒಂದು ಮಟ್ಟಕ್ಕೆ, ಮತ್ತು ಪೊಲಿಟಿಕಲ್ ಸಿಸ್ಟಮು. ಪೊಲಿಟಿಕಲ್ ಸಿಸ್ಟಮ್ ಯಾರ ಪರವಾಗಿ ನಿಂತಿರ್ತಾರೆ ಅಂದರೆ ಎಲ್ಲಿ ಯಾರ ಹತ್ರ ದೊಡ್ಡ ಸಂಘಟನೆಗಳಿದೆ, ಯಾರ ಹತ್ರ ದೊಡ್ಡ ಜನಸಂಖ್ಯೆ ಇದೆ, ಯಾರ ಹತ್ರ ಈ ನಾಡಲ್ಲಿ ಅವ್ರನ್ನ ಇನ್ಫ್ಲುಯೆನ್ಸ್ ಮಾಡ್ತಾರೆ, ಅಥವಾ ಯಾರ ಹತ್ರ ದುಡ್ಡಿದೆ, ಯಾರ ಹತ್ರ ಪ್ರಭಾವ ಇದೆ. ಇಲ್ಲಿ ಯಾರ ಹತ್ರ ಕಾಡಿನಲ್ಲಿರೋರು ಅವ್ರದ್ದೇ ಆದ ಒಂದು ಸಾಂಸ್ಕೃತಿಕ ವಿಚಾರಗಳು ಇಟ್ಕೊಂಡು ಅವ್ರು ಎಲ್ಲೋ ಒಂದು ಕಡೆ ದೂರದಲ್ಲಿರೋರನ್ನ ಅಷ್ಟೊಂದು ಗಮನ ಕೊಡಲ್ಲ. ನಾವು ಆದಿವಾಸಿಗಳನ್ನ ವಿಚಾರಗಳು ಎತ್ತಿಡಿಬೇಕು, ಅಲ್ಲೂ ಕೂಡ ಒಳ ಮೀಸಲಾತಿ ಬೇಕು, ಅಲ್ಲೂ ಕೂಡ ಬೇರೆ ಬೇರೆ ಥರ ನ್ಯಾಯ ನಾವು ಒದಗಿಸ್ಬೇಕು. ಸೊ ಆ ಒಂದು ಹೋರಾಟಗಳು ನಾವು ಮುಂದುವರಿಸ್ತಾ ಇದ್ದೀವಿ. ಸೊ ಆ ಹೋರಾಟಗಳು ನಮ್ಮ ನನ್ನ ತಂದೆ ತಾಯಿ ನಾನು ಹೇಳ್ದಂಗೆ ಸ್ಫೂರ್ತಿ. ಅವ್ರು ಅಮೇರಿಕದಲ್ಲಿ ರೆಡ್ ಇಂಡಿಯನ್ಸ್ ಪರವಾಗಿ ಯಾರ್ದು ಮೂಲತಃ ದೇಶನೇ, ಸಿ ಅಮೇರಿಕ ದೇಶ ನಿಜವಾಗ್ಲೂ ರಚನಾ ಅವರೇ ಹೆಂಗೆ ಅಷ್ಟು ದೊಡ್ಡ ಪ್ರಭಾವಿ ದೇಶ ಆಯಿತು ಅಂದರೆ ಅವರೇನು ಬೆವರು ಸುರಿಸಿ ಕಷ್ಟಪಟ್ಟಿರೋ ದೇಶ ಅಲ್ಲ. ಅಮೇರಿಕ ದೇಶ ಹೆಂಗೆ ಅಷ್ಟು ಗಟ್ಟಿ ಆಯಿತು ಅಂದರೆ ಆದಿವಾಸಿಗಳ ಭೂಮಿನ ಅವ್ರನ್ನ ಸಾಯಿಸಿ ಆ ಭೂಮಿನ ತೊಗೊಂಡು ಕರಿ ಜನಾಂಗದರ ಪುಕ್ಷಟೆ ಕೆಲಸ ಮಾಡಿಸಿರೋದ್ರಿಂದ ಅದು ದೊಡ್ಡ ಪ್ರಮಾಣದ ದೇಶ ಆಗಿದೆ. ಅದು ನಾವು ಕೂಡ ಆದಿವಾಸಿನ ಭೂಮಿ, ಅಲ್ಲಿ ಕಾಡುಗಳನ್ನು ಅವ್ರ ಅವ್ರ ಹಕ್ಕನ್ನು ಉಳಿಸ್ಬೇಕು ಹೊರತು ಈ ಬೇರೆ ಬೇರೆ ಕಾರ್ಪೊರೇಟ್ ಇಂಟ್ರೆಸ್ಟ್ಗಳು, ಬೇರೆ ಬೇರೆ ಪ್ರಭಾವಿ ಫ್ಯಾಕ್ಟ್ರಿಗಳು, ಬೇರೆ ಬೇರೆ ಫ್ಯಾಕ್ಟ್ರಿ ದುಡ್ಡಿರೋರು ಆದಿವಾಸಿ ನಮ್ಮ ಕಾಡನ್ನು ದುರುಪಯೋಗ ಮಾಡಿಕೊಂಡು ಈ ಮೈನಿಂಗ್ ಲಾಬಿಗಳನ್ನು ದುರುಪಯೋಗ ಮಾಡದೇ ನೋಡ್ಕೋಬೇಕು. ಆದಿವಾಸಿಗಳ ಜೀವನ ಎತ್ತಿಹಿಡಿಯೋದು ಭಾಳ ಮುಖ್ಯ.
ಸರ್, ಕೊನೆಯದಾಗಿ ಸಮ ಸಮಾಜದ ಬಗ್ಗೆ ಈಗಿರುವಂತಹ ಯೂತ್ಗಳು ಯಾವ ತರ ರೆಸ್ಪಾನ್ಸಿಬಿಲಿಟಿಗಳು ತಗೋಬೇಕು, ಅವ್ರು ಯಾವ ತರ ಮುಂದೆ ಹೆಜ್ಜೆ ಇಡ್ಬೇಕು ಅಂತ ನಿಮ್ಮ ಪರವಾಗಿ ಹೇಳೋದಾದ್ರೆ ಏನ್ ಹೇಳ್ತೀರಿ?
ನಾನು ಇವಾಗ ಹೇಳಿರೋ ಥರ ನಾವು ಜನಜಾಗೃತಿ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋದು ಭಾಳ ಮುಖ್ಯ. ನಮಗೆ ಎಷ್ಟೋ ಸರಿ ನಮಗೆ ಬೇರೆ ಬೇರೆ ವಿಚಾರ, ಇವತ್ತಿನ ದಿನ ನಮಗೆ ಸೋಷಿಯಲ್ ಮೀಡಿಯಾ ಅಂದಾಗ ಭಾಳ ಪವರ್ಫುಲ್ ಟೂಲ್. ಸೋಷಿಯಲ್ ಮೀಡಿಯಾ ಅಂದಾಗ ನಮಗೆ ನಾವೆಲ್ಲರೂ ಕೂಡ ವಾಕಿಂಗ್ ಟಾಕಿಂಗ್ ಮೀಡಿಯಾಗಳೇ. ಸೊ ಬಟ್ ಸೋಷಿಯಲ್ ಮೀಡಿಯಾ ನಲವತ್ತು ವರ್ಷಗಳಿಂದ ಬಂದಿದೆ, ಸಿನಿಮಾ ಅನ್ನೋದು ನೂರು ವರ್ಷಗಳಿಂದ ಬಂದಿದೆ. ಬಟ್ ಜನರ ಹತ್ರ ಹೋಗಿ ಅನ್ಯಾಯದ ವಿರುದ್ಧ ಮಾತಾಡೋದು ಸಾವಿರಾರು ವರ್ಷಗಳಿಂದ ನಡೆದಿದೆ. ಸೊ ನಾವು ಕೂಡ ನಮ್ಮ ವಿಚಾರಗಳ ಜೊತೆ, ನಮ್ಮ ವಿಚಾರಗಳ ಗಟ್ಟಿತನ ಮತ್ತು ನಮ್ಮ ವೈಯಕ್ತಿಕವಾದ ವಿಕಾಸದ ಜೊತೆ ನಾವು ಕೂಡ ಹೋಗಿ ಜನರ ಹತ್ರ ಕೆಲಸ ಮಾಡಬೇಕು, ಮಾತಾಡಬೇಕು, ಅಲ್ಲಿ ರೀಚ್ ಮಾಡಬೇಕು, ಅಲ್ಲಿ ಇಂಟ್ರ್ಯಾಕ್ಟ್ ಮಾಡಬೇಕು. ನಮ್ಮ ಸೋಷಲ್ ಸರ್ಕಲ್ಲು ಬರೀ ನಾವೊಂದು ನಮ್ಮದೇ ಒಂದು ಸಂತೋಷ ಮಜಾ ಮಾಡ್ಕೊಂಡಿರೋದಕ್ಕಿಂತ ನಮ್ಮ ದೇಶ ಕಟ್ಟೋದು ಭಾಳ ಮುಖ್ಯ ಆಗುತ್ತೆ. ನಮ್ಮ ಬಾಬಾ ಸಾಹೇಬ್ರು ಹೇಳ್ತಾರೆ, ಎಜುಕೇಟ್, ಆಜಿಟೇಟ್ ಆ್ಯಂಡ್ ಆರ್ಗನೈಸ್ ಅಂತ ಹೇಳ್ತಾರೆ. ಅದೇ ಶಿಕ್ಷಣ ಸಂಘಟನೆ ಹೋರಾಟ ಅಲ್ಲ ಅದು, ಅದು ಶಿಕ್ಷಿಸು, ಸಂಘಟಿಸು, ಹೋರಾಟ ಮಾಡು. ಅಂದರೆ ಅದು ಒಂದು ದೇಶ ಕಟ್ಟಕ್ಕೆ ಒಂದು ಕರೆ. ಸೊ ನಾವು ಕೂಡ we must give back to society. ನಾವು ಹೆಂಗೆ ಸಮಾಜದಿಂದ ಎಷ್ಟು ಪಡೆದಿದ್ದೀವಿ, ನಾವೆಲ್ಲ ಒಂದು ರೀತಿ ಶಿಕ್ಷಣ ಪಡೆದಿದ್ದೀವಿ, ಒಂದು ಆರ್ಥಿಕತೆ ಬೇರೆ ಬೇರೆ ಹಂತಕ್ಕೆ ಪಡೆದಿದ್ದೀವಿ, ನಾವೆಲ್ಲ ಒಂದು ರೀತಿ ಎಷ್ಟೋ ಒಂದು ಸಂತೋಷವಾದ ಸಂತೋಷನೂ ಪಡಿತಾ ಇದ್ದೀವಿ. ನಾವು ಕೂಡ ನಮ್ಗಿಂತ ಕಡಿಮೆ ಪಡೆದಿರೋರಿಗೆ, ಯಾಕಂದರೆ ನಮ್ಮ ಶತ್ರು ನಾಲ್ಕು ಇಟ್ಕೊಳ್ಳಿ ರಚನಾ ಅವರು ಯಾವ ಜನಾಂಗದವರಲ್ಲ, ಯಾವ ಧರ್ಮದವರಲ್ಲ, ಯಾವ ಭಾಷಿಕರಲ್ಲ. ನಮ್ಮ ಶತ್ರು ಇರೋದು ಈ ಅಸಮಾನತೆ ಮತ್ತು ಅನ್ಯಾಯದಲ್ಲಿ ಕೂಡಿರೋ ವ್ಯವಸ್ಥೆ. ಈ ವ್ಯವಸ್ಥೆನ ಯಾರು ಜಾಸ್ತಿ ಪಡೆದಿದ್ದಾರೆ ಎಲ್ಲ ರೀತಿಯಲ್ಲಿ, ಆ ಯೋಗ್ಯತೆ ಮೀರಿ ಅಂತ ನನ್ನನ್ನು ಹಿಡಿದು ಈ ವ್ಯವಸ್ಥೆಯಲ್ಲಿ ಎಲ್ಲೋ ಒಂದು ಕಡೆ ಎಲ್ಲ ರೀತಿ ವಂಚನೆ ಆಗಿರೋ, ಎಷ್ಟೋ ಒಂದು ಶೋಷಣೆ ಒಳಗಾಗಿರೋ ಒಂದು ಮಹಿಳೆಯರು ಅಥವಾ ತನ್ನ ಸಮುದಾಯದ ಜನಾಂಗದವರಾಗಿರ್ಬೋದು, ಇದೆಲ್ಲ ಒಂದು ರೀತಿ ನಾವೆಲ್ಲರೂ ಸೇರಿ ಸಮಾಜಕ್ಕೆ ಹೆಂಗೆ ವಾಪಸ್ ಕಟ್ಟಿ ಒಂದು ಸಮ ಸಮಾಜ ಕಟ್ಟಿದ್ರೆ Karnataka ಭಾಳ ಗಟ್ಟಿಯಾಗುತ್ತೆ. ಬರೀ ಭಾರತದಲ್ಲಷ್ಟೇ ಅಲ್ಲ, ಪ್ರಪಂಚಕ್ಕೆ ಒಂದು ಮಾದರಿಯಾಗಿ ಮುಂದಿನ ಪೀಳಿಗೆಗೆ ನಮಗಾಗದೆ ಆಗಿರೋ ಅನ್ಯಾಯಗಳು ಅವ್ರಿಗೆ ಆಗದೆ ನಾವು ನೋಡ್ಕೋಬೋದು. ಆವಾಗ it will be ನಿಜವಾಗ್ಲೂ India ಶೈನಿಂಗ್ ಮಾಡ್ಬೋದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹೌದು ಸರ್, ನೀವು ಹೇಳೋದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಜ ಇದೆ. ನಿಮ್ ಕನಸು ಆದಷ್ಟು ಬೇಗ Karnataka ದಲ್ಲಿ ಆ, ನನ್ಸಾಗ್ಲಿ ಅಂತ ಹೇಳ್ತಾ, thank you so much sir, ನಿಮ್ ಟೈಮ್ ನಮ್ ಜೊತೆ ಸ್ಪೆಂಡ್ ಮಾಡಿ ತುಂಬಾ ವಿಚಾರಗಳು ನಮ್ಗೆ ಹೇಳಿದೀರಾ.
ರಚನಾ ಅವರೇ, ನನಗೂ ಕೂಡ ನೀವು ಡಿ ಡಿ ಯು ನನಗೆ ಅವಕಾಶ ಕೊಟ್ಟಿರೋದು ಧನ್ಯವಾದಗಳು. ನೀವು ಭಾಳ ಒಳ್ಳೆ ಪ್ರಶ್ನೆ ಕೇಳಿದ್ದೀರ, ನೀವು ರಿಸರ್ಚ್ ಮಾಡಿ ಪ್ರಶ್ನೆ ಕೇಳಿದ್ದೀರ ಅಂತ ಗೊತ್ತಾಗುತ್ತೆ. Keep up the good work, ಒಳ್ಳೇದಾಗಲಿ Rachana.
Thank you so much sir. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ChethanAhimsa ಅವರ ಮಾತಾಗಿತ್ತು. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ D D U News. ಇದು ಜನಸಾಮಾನ್ಯರ ಧ್ವನಿ.